Mudalagi taluk ನಾಗನೂರ ನಮ್ಮದು. ಆಮೇಲೆ ನಮ್ಮ ತಂದೆ ನಮ್ಮ ತಂದೆ ಅಂದ್ರೆ ಎಲ್ಲ ಇದು ನಮ್ಮ ತಂದೆ ಹೆಸರ್ದಾಗ ಆಸ್ತಿ ಐತಿ. ಅಲ್ಲಿ ಯಾವುದೇ ದೇವರು ಇಲ್ಲ, ಏನೂ ಇಲ್ಲ. ಅಕ್ರಮವಾಗಿ ನಮ್ಮ ಜಾಗ ತಗೊಂಡು ಅಲ್ಲಿ ಕ ಬೇಲಿ ಹಾಕಿ ನಮ್ಮ ಮ್ಯಾಲೆಲ್ಲ ಮಣ್ಣೆ ಕ ಬಡ್ದು ಬಡಿದು ಹೊಡೆದು ಮಾಡಿ ತಲೆಯೆಲ್ಲ ಒಡೆದು ನಾವು ನಮ್ಮ ಮ್ಯಾಲೆ ಬಟ್ಟೆ ಎಲ್ಲ ನಮ್ಮ ಬಟ್ಟೆ ಎಲ್ಲ ಹರಿದು ಮಾರಣಾಂತಿಕ ಹಲ್ಲೆ ಮಾಡಿದಾರೆ ನಮ್ಮ ಮೇಲೆ.
ಯಡ್ರಾವಿ ಅನಂತ ಕುಟುಂಬದವರು ನಮ್ಮ ಎರಡು ಎಕರೆ ಜಮೀನಲ್ಲಿ ಒಂದು ದೇವಸ್ಥಾನವನ್ನು ಅತಿಕ್ರಮಗೊಳಿಸಿ ಕಟ್ಟಿದ್ದಾರೆ. ಇದ್ರ ಬಗ್ಗೆ ನಾವು ಪೊಲೀಸ್ ಠಾಣೆಗೆ ಹೋದಾಗ ನಮಗೆ ನ್ಯಾಯ ಸಿಕ್ಕಿಲ್ಲ. ಪೊಲೀಸರು ಒಂದು ಅಪೋಸಿಟ್ ಕುಟುಂಬದವರ ಜೊತೆ ಸ ಶಾಮೀಲಾಗಿದ್ದಾರೆ ಅಂತ ಒಂದು ಆರೋಪ ಮಾಡಿ, ಇದೇ ಕಾರಣದಿಂದ ನಾವು ನೊಂದು ಆತ್ಮಹತ್ಯೆ ಮಾಡ್ಕೋತೀವಿ, ಅದಕ್ಕೆ ದಯಾಮರಣಕ್ಕೆ ಅನುಮತಿ ಕೊಡಿ ಅನ್ನೋಂಥ ಒಂದು ಅರ್ಜಿಯನ್ನು ನಿನ್ನೆ ಸಲ್ಲಿಸಿದ್ರು. ಈ ವಿಚಾರವಾಗಿ ನಮ್ಮ muadagi police ಠಾಣೆಯವರಿಗೆ ಕರೆ ಮಾಡಿ ವಿಚಾರಿಸಲಾಗಿ, ಸರ್ ಎಫ್ ಐ ಆರು ಆಲ್ರೆಡಿ ನಾವು ಮಾಡ್ಕೋತಾ ಇದ್ದೀವಿ, ಇವ್ರದ್ದು ಸಿವಿಲ್ ವ್ಯಾಜ್ಯ ಇರತಕ್ಕಂಥದ್ದು ನಿಜ, ಇವ್ರದ್ದು ಎರಡು ಎಕರೆ ಜಮೀನು ಇರೋದು ಕೂಡ ನಿಜ, ಆದರೆ ಅಲ್ಲಿ ಸುಮಾರು ವರ್ಷದಿಂದ ನಾಲ್ಕು ಗುಂಟೆ ಜಾಗದಲ್ಲಿ ದೇವಸ್ಥಾನ ಕಟ್ಟಿರೋದು ನಿಜ, ಮತ್ತು ಆ ದೇವಸ್ಥಾನಕ್ಕೆ ನಾಲ್ಕು ಗುಂಟೆ ದಾಖಲೆಗಳ ಪ್ರಕಾರ ಇರೋದು ನಿಜ. ಇಲ್ಲಿ ಆಗಬೇಕಾಗಿರೋದು ಆ ಜಮೀನಿನ ಸರ್ವೆ. ಈಗಾಗಲೇ ಪೊಲೀಸರ ಕಡೆಯಿಂದ ತಹಸೀಲ್ದಾರ್ ಮತ್ತು ಎ ಡಿ ಎಲ್ ಆರ್ ಅವರಿಗೆ ಸರ್ವೆ ಮಾಡಲಿಕ್ಕೆ ನಾವು ಬರೆದಿದ್ದೀವಿ ಸರ್, ಹಾಗಾಗಿ ಎಫ್ ಐ ಆರ್ ಡಿಲೇ ಆಗಿದೆ ಅಂತಂದಾಗ ಫಸ್ಟ್ ನಾವು ಎಫ್ ಐ ಆರ್ ಮಾಡ್ಕೊಳ್ಳಿಕ್ಕೆ ಹೇಳಿದ್ವಿ. ಎಫ್ ಐ ಆರ್ ಆಲ್ರೆಡಿ ಆಗಿದೆ. ಮತ್ತು ಈ ಪ್ರಕರಣದಲ್ಲಿ ಕೆಲವೊಂದಿಷ್ಟು ಗಂಡಸರು ಮಹಿಳೆಯರ ಜೊತೆ ಅಸಭ್ ಅಸಭ್ಯವಾಗಿ ವರ್ತನೆ ಮಾಡಿದಾರೆ ಅನ್ನುವಂಥದ್ದು ಕೂಡ ಕೇಳಿಬಂದಿತ್ತು. ಸೊ ಆ ಅಸಭ್ಯ ವರ್ತನೆಯ ಕಾ ಕಲಂಗಳನ್ನು ಕೂಡ ನಮ್ಮ ಎಫ್ ಐ ಆರಲ್ಲಿ ಆಲ್ರೆಡಿ ಅಳವಡಿಸ್ಕೊಳ್ಳಲಾಗಿದೆ. ಕೆಲವೊಂದು ಸಾಕ್ಷ್ಯಾಧಾರಗಳು ಲಭ್ಯ ಇದೆ ಅಂತ ಮಾಹಿತಿ ಬಂದಿದೆ. ಆ ಲಾ ಸಾಕ್ಷ್ಯಾಧಾರಗಳನ್ನ ಪರಿಶೀಲನೆ ಮಾಡಿ ಆರೋಪಿಗಳನ್ನ ಶೀಘ್ರದಲ್ಲಿಯೇ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗುತ್ತೆ. Thank you.